ಒಂದಾನೊಂದು ಕಾಲದಲ್ಲಿ ದೊಡ್ಡ ಕಾಡಿನ ತುದಿಯಲ್ಲಿ ಒಂದು ಚಿಕ್ಕ ಸುಂದರ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಪ್ರೀತಿಯಿಂದ ತುಂಬಿದ ವೃದ್ಧ ರೈತ ಗೋಪಾಲ ಮತ್ತು ಅವನ ಹೆಂಡತಿ ಕಾವೇರಿ ವಾಸಿಸುತ್ತಿದ್ದರು. ಇವರಿಗೆ ಮಕ್ಕಳು ಇರಲಿಲ್ಲ. ಆದರೆ ಹಳ್ಳಿಯ ಜನರನ್ನೆಲ್ಲ ತಮ್ಮ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದರು. ಅವರ ಚಿಕ್ಕ ಮನೆಯ ಮುಂದಿದ್ದ ದೊಡ್ಡ ಹೂಗಿಡ, ಹಣ್ಣು ಮರಗಳ ತೋಟ ಇವುಗಳ ನಡುವೆ ಒಂದು ದಿನ ಅದ್ಭುತ ಅತಿಥಿಯೊಬ್ಬ ಬಂತು. ಅದು ಮುದ್ದಾದ ಹಸಿರು ಗಿಳಿ. ಗೋಪಾಲ ತೋಟದಲ್ಲಿ ನೀರು ಹಾಕುತ್ತಿದ್ದಾಗ ಆ ಗಿಳಿ ತುಂಬಾ ದಣಿದಿದ್ದು ಜಲಾಶಯದ ಬದಿಯಲ್ಲಿ ಬಿದ್ದುಕೊಂಡಿರುವುದನ್ನು ಕಂಡ. ಅದರ ರೋಮಗಳು ಕಡಿಮೆ ಹೊಳಪು, ಕಣ್ಣುಗಳ ಮಂಕು ಗಾಳಿಯಲ್ಲಿ ಸ್ವಲ್ಪ ನಡುಗುತ್ತಿತ್ತು. ಗೋಪಾಲ ತಕ್ಷಣ ಅದರ ಬಳಿ ಹೋಗಿ ಮುದ್ದಾಗಿ ಎತ್ತಿಕೊಂಡು ಮನೆಯ ಒಳಗೆ ಬಂದ. ಕಾವೇರಿ ಕೂಡ ಚುರುಕಾಗಿ ಬಿಸಿನೀರು, ಸಣ್ಣ ಧಾನ್ಯ, ಹಣ್ಣುಗಳ ರಸ ಇವನ್ನೆಲ್ಲ ತಂದು ಗಿಳಿಗೆ ಕೊಟ್ಟಳು. ಕೆಲವು ಗಂಟೆಗಳಲ್ಲಿ ಗಿಳಿಯ ಕಣ್ಣಲ್ಲಿ ಮತ್ತೆ ಚೆಲುವು ಮೂಡಿತು. ಆ ದಿನದಿಂದ ಗಿಳಿ ಅವರ ಮನೆಯ ಸದಸ್ಯ. ಕಾವೇರಿ ಅದಕ್ಕೆ ಪಚ್ಚಿ ಎಂಬ ಹೆಸರು ಕೂಡ ಇಟ್ಟಳು. ದಿನದಿಂದ ದಿನಕ್ಕೆ ಚೇತರಿಸಿತು. ಹಸಿರು ರೋಮಗಳು ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಿತ್ತು. ಅದು ಕೀ ಕೀ ಎಂದು ಹಾಡುತ್ತಾ ಮನೆಯ ಸುತ್ತಲೂ ಹಾರಾಡುತ್ತಿತ್ತು. ಗೋಪಾಲನ ಹೆಗಲ ಮೇಲೆ ಕುಳಿತುಕೊಂಡು ಹೊಲಕ್ಕೆ ಹೋಗುತ್ತಿತ್ತು. ಕಾವೇರಿ ಅಡಿಗೆ ಮಾಡುತ್ತಿದ್ದಾಗ ಸಾರಿಗೆ ಉಪ್ಪು ಬೇಕಾ, ಏನಾದರೂ ಬೇಕಾ ಎಂಬಂತೆ ಚುಟುಕು ಪದಗಳನ್ನು ಮಾಡುತ್ತಿತ್ತು. ಹಳ್ಳಿಯ ಮಕ್ಕಳು ಪಚ್ಚಿಯನ್ನು ನೋಡಲು ಇಷ್ಟಪಡುವವರು. ಪಚ್ಚಿಗೂ ಮಕ್ಕಳ ಜೊತೆ ಆಡಲು ಜಾಸ್ತಿ ಇಷ್ಟವಾಗುತ್ತಿತ್ತು. ಆದರೆ ಒಂದು ದಿನ ಪಚ್ಚಿಯ ನಡವಳಿಕೆಯಲ್ಲಿ ವಿಚಿತ್ರ ಬದಲಾವಣೆ ಕಂಡರು. ಅದು ಹಾರದೆ ಶಾಂತವಾಗಿ ಒಂದು ಮರದ ಕೊಂಬೆಯಲ್ಲಿ ಕುಳಿತುಕೊಂಡಿತು. ಗೋಪಾಲ ಮತ್ತು ಕಾವೇರಿ ಅದನ್ನು ನೋಡಿದಾಗ ಪಕ್ಕದಲ್ಲೊಂದು ಸಣ್ಣದಾದ ಗೂಡು, ಅದರೊಳಗೆ ಎರಡು ಪುಟ್ಟ ಮೊಟ್ಟೆಗಳು. ಅವರಿಗೆ ಅರಿವಾಯಿತು, ಪಚ್ಚಿ ಕೇವಲ ಮುದ್ದಾದ ಸಂಗಾತಿಯಲ್ಲ, ಅದು ಈಗ ತಾಯಿಯಾಗಲಿತ್ತು. ಅವರು ಆ ಗೂಡನ್ನು ಅಚ್ಚುಕಟ್ಟಾಗಿ ರಕ್ಷಿಸಿದರು. ಹಳ್ಳಿಯ ಮಕ್ಕಳು ದೂರದಿಂದ ಮಾತ್ರ ನೋಡಲು ಅನುಮತಿ ಕೊಡುತ್ತಿದ್ದರು. ಪಚ್ಚಿ ತನ್ನ ಗೂಡನ್ನು ನೋಡಿಕೊಳ್ಳುತ್ತಾ ಗೋಪಾಲ ಮತ್ತು ಕಾವೇರಿಯ ಸಹಾಯದಿಂದ ಸಮಯ ಕಳೆಯುತ್ತಿತ್ತು. ಹಲ ಹವಾಮಾನ ಬದಲಾವಣೆ ಕೆಲವು ದಿನಗಳು ಮಳೆ ಬಂದು, ಬಿಸಿಲು ಗಾಳಿ ಬಂದರೂ ಪಚ್ಚಿ ತನ್ನ ಮೊಟ್ಟೆಗಳನ್ನು ಬಿಟ್ಟು ಹೋಗಲಿಲ್ಲ. ಎರಡು ವಾರಗಳ ನಂತರ ಗೂಡಿನಿಂದ ಟಿಕ್ ಟಿಕ್ ಎಂಬ ಪುಟ್ಟ ಶಬ್ದ. ಕಾವೇರಿ ಮತ್ತು ಗೋಪಾಲ ಗೂಡಿನ ಬಳಿಗೆ ಬಂದು ನೋಡಿದರು. ಒಳಗಿನಿಂದ ಎರಡು ಚಿಕ್ಕ ಚಿಕ್ಕ ಗಿಳಿ ತಲೆಗಳು ಹೊರಬಂದವು. ಪಕ್ಕಪಕ್ಕನೆ ಕುಳಿತುಕೊಂಡಿದ್ದ ಆ ಪುಟ್ಟ ಹಸಿರು ಗಿಳಿಗಳು ಗೋಪಾಲನ ಹೃದಯವನ್ನು ಕೆಡಿಸಿದವು. ಪಚ್ಚಿ ಕೂಡ ಸಂತೋಷದಿಂದ ಅವರ ಸುತ್ತಲೂ ಹಾರುತ್ತಾ ಕೀ ಕೀ ಎಂದು ಹಾರಾಡುತ್ತಿತ್ತು.
ಸಮಯ ಕಳೆದಂತೆ ಪುಟ್ಟ ಗಿಳಿಗಳು ದೊಡ್ಡವು. ಪಚ್ಚಿ ಅವುಗಳನ್ನು ತನ್ನ ಚಿಕ್ಕ ರೆಕ್ಕೆಗಳಿಂದ ರಕ್ಷಿಸುತ್ತಾ, ಗಾಳಿ ಬಲವಾಗಿದ್ದರೂ ಅವುಗಳನ್ನು ಮುದ್ದಾಗಿ ಹೊದಿಸುತ್ತಿತ್ತು. ಗೋಪಾಲ ಮತ್ತು ಕಾವೇರಿ ಅವುಗಳಿಗೆ ಹಣ್ಣು, ಹಸಿರು ಪಲ್ಯ, ಜೋಳದ ಕಾಳುಗಳನ್ನು ತರುತ್ತಿದ್ದರು. ಮನೆ ದಿನದಿಂದ ದಿನಕ್ಕೆ ಹರ್ಷಭರಿತವಾಗುತ್ತಿತ್ತು. ಆದರೆ ಬೇಗನೆ ಒಂದು ಸತ್ಯ ಎದುರಾಯಿತು. ಪುಟ್ಟ ಗಿಳಿಗಳನ್ನು ಮತ್ತೆ ಕರೆದುಕೊಂಡು ಹೋಗಿ ಕೀ ಎಂಬ ಸೂಚನೆ ಕೊಟ್ಟು ಪುಟ್ಟ ಗಿಳಿಗಳು ಟ್ರೆಂಬ್ಲಿಂಗ್ ಇದ್ದರೂ ಈ ಬಾರಿಯಾದರೂ ಒಂದು ಚಿಕ್ಕ ಚಿಕ್ಕ ಜಿಗಿತವನ್ನು ಕಲಿಯಬೇಕೆಂದು. ಪಕ್ಷಿಯು ಮೊದಲಿಗೆ ಕೆಲ ಅಡಿ ಮಾತ್ರ ಹಾರಿತು. ನಂತರ ಮೃದುವಾಗಿ ಮತ್ತೆ ಮರದ ಕೊಂಬೆಗೆ ಹತ್ತಿತು. ಗೋಪಾಲ ಮತ್ತು ಕಾವೇರಿ ಇದನ್ನು ನೋಡಿ ಸಂತೋಷಪಟ್ಟು ಚಪ್ಪಾಳೆಯನ್ನು ತಟ್ಟಿದರು. ಕೆಲವು ವಾರಗಳಲ್ಲಿ ಪುಟ್ಟ ಗಿಳಿಗಳು ಸುಲಭವಾಗಿ ಹಾರುವಷ್ಟು ಬೆಳೆದವು. ಆಗ ಪಕ್ಷಿ ಗೋಪಾಲ ಮತ್ತು ಕಾವೇರಿ ಬಳಿಗೆ ಬಂದು ಮೃದುವಾಗಿ ನೋಡಿ ನಂತರ ತನ್ನ ಮರಿಗಳೊಂದಿಗೆ ಆಕಾಶದತ್ತ ಹಾರಿತು. ಹಳ್ಳಿಯ ಜನರು ಸಂತೋಷದಿಂದ ಅದನ್ನು ನೋಡುತ್ತಿದ್ದರು. ಆದರೆ ಗೋಪಾಲ ಮತ್ತು ಕಾವೇರಿಯ ಮನದಲ್ಲಿ ಸ್ವಲ್ಪ ಖಾಲಿತನ ಮೂಡಿತು. ಅದೇ ಸಂಜೆ ಗಿಳಿಯು ಮತ್ತೆ ಬಂದು "It come back to tell them" ಎಂದು ಹೇಳಿತು. ನಾನು ಹೋಗಿಲ್ಲ, ನೀವು ನನ್ನ ಮನೆಯವರೇ ಎಂದು ಅಂದಿತು. ಹೀಗೆ ಪಕ್ಷಿಯು ದಿನಗಳಿಗೊಮ್ಮೆ ಗೋಪಾಲ ಮತ್ತು ಕಾವೇರಿಯನ್ನು ಭೇಟಿ ಮಾಡುತ್ತಿತ್ತು. ಹಾಗೆಯೇ ಅದರ ಮರಿಗಳು ಗೋಪಾಲನ ತೋಟಕ್ಕೆ ದಿನಾಲೂ ಭೇಟಿಯನ್ನು ನೀಡುತ್ತಿದ್ದವು. ಹೀಗೆ ಮುದ್ದಾದ ಹಸಿರು ಗಿಳಿ ವೃದ್ಧ ದಂಪತಿಗಳ ಜೀವನಕ್ಕೆ ಬಣ್ಣ ತುಂಬಿತು. ಪ್ರೀತಿ, ಕೃತಜ್ಞತೆ ಮತ್ತು ಪ್ರಕೃತಿಯ ಅದ್ಭುತ ಸ್ನೇಹದ ಕಥೆಯಾಗಿದೆ.